ಭಾರತ ದೇಶ ಇಪ್ಪತ್ತೆಂಟು ರಾಜ್ಯಗಳನ್ನು ಮತ್ತು ಎಂಟು ಯೂನಿಯನ್ ಟೆರಿಟರಿಗಳನ್ನು ಹೊಂದಿದೆ. ಭಾರತದ ಈ ವಿವಿಧ ರಾಜ್ಯಗಳಲ್ಲಿ ಯಾವ ಯಾವ ಭಾಷೆ ಮಾತಾಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಸ್, ಮೊದಲಿಗೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ, ಇನ್ನು ಕೇರಳದಲ್ಲಿ ಮಲಯಾಳಂ, ತಮಿಳುನಾಡಿನಲ್ಲಿ ತಮಿಳು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಎಲ್ಲಿ ತೆಲುಗು ಮಾತನಾಡುವ ಭಾಷಿಕರಿದ್ದರೆ, ಮಹಾರಾಷ್ಟ್ರದಲ್ಲಿ ಮರಾಠಿ ಭಾಷೆಯನ್ನು, ಅದರ ಜೊತೆಗೆ ಆ, ಗೋವಾದಲ್ಲಿ ಇಂಗ್ಲೀಷ್ ಮತ್ತು ಕೊಂಕಣಿ ಭಾಷೆಯನ್ನು ಮಾತನಾಡುವ ಜನ ಸಿಗ್ತಾರೆ. ಇನ್ನು ಗುಜರಾತ್, ಕೋಸ್ಟಲ್ ತೀರವನ್ನು ಹೊಂದಿರುವ ಗುಜರಾತ್ಗೆ ಹೋದರೆ ಗುಜರಾತಿಯನ್ನು ಭಾಷೆ ಮಾತನಾಡ್ತಕ್ಕಂಥದ್ದು. ಇನ್ನು ಇಲ್ಲಿ ಯೂನಿಯನ್ ಟೆರಿಟರಿ ಇದೆ, ದಾದ್ರಾ ನಗರ್ ಹವೇಲಿ ಆ್ಯಂಡ್ ದಮನ್ ದಿಯು ಅಂತ. ಇಲ್ಲಿ ಮುಖ್ಯವಾಗಿ ಗುಜರಾತಿ ಭಾಷೆಯನ್ನು, ಹಿಂದಿ ಭಾಷೆಯನ್ನು, ಕೊಂಕಣಿಯನ್ನು ಮತ್ತು ಮರಾಠಿ ಭಾಷೆಯನ್ನು ಮಾತನಾಡುವ ಜನರು ಸಿಗ್ತಾರೆ. ಇನ್ನು ಈ ಕಡೆಗೆ ಬಂದರೆ ಮಧ್ಯಪ್ರದೇಶದಲ್ಲೂ ಕೂಡ ಹಿಂದಿಯನ್ನು ಭಾಷೆ ಹಿಂದಿ ಭಾಷೆಯನ್ನು ಮಾತನಾಡ್ತಕ್ಕಂಥವ್ರು ಸಿಗ್ತಾ ಹೋಗ್ತಾರೆ. ಇನ್ನು ಛತ್ತೀಸ್ಗಢ ಸೇಮ್ ಹಿಂದಿ. ಇನ್ನು ಒಡಿಸ್ಸಾದಲ್ಲಿ ಒರಿಯಾ ಅಥವಾ ಒಡಿಯಾ ಅಂತಕ್ಕಂಥ ಭಾಷೆ. ಜಾರ್ಖಂಡ್ಗೆ ಬಂದರೆ ಜಾರ್ಖಂಡಲ್ಲೂ ಕೂಡ ಹಿಂದಿ ಭಾಷೆಯನ್ನು ಮಾತನಾಡ್ತಾರೆ. ಇನ್ನು ವೆಸ್ಟ್ ಬೆಂಗಾಲಿಗೆ ಬಂದರೆ ಬೆಂಗಾಲಿ ಭಾಷೆಯ ಜೊತೆಗೆ ಇಂಗ್ಲೀಷ್ ಕೂಡ ಅಲ್ಲಿ ಪ್ರಮುಖವಾದಂಥ ಭಾಷೆ ಕಂಡುಬರ್ತಕ್ಕಂಥದ್ದು. ಇನ್ನು ಬಿಹಾರ್ಗೆ ಬಂದರೆ ನಳಂದ ವಿಶ್ವವಿದ್ಯಾಲಯ ಖ್ಯಾತಿಯನ್ನು ಹೊಂದಿರತಕ್ಕಂಥ ಈ ಒಂದು ಆ, ಬಿಹಾರದಲ್ಲಿ ಹಿಂದಿ ಭಾಷೆ. ಇನ್ನು ಉತ್ತರ ಪ್ರದೇಶಕ್ಕೆ ಬಂದರೂ ಕೂಡ ಹಿಂದಿ ಭಾಷೆ. ಈ ಈ ಒಂದು ಸೆಂಟ್ರಲ್ ಪಾರ್ಟಲ್ಲಿ ಬಹುತೇಕ ಹಿಂದಿಯನ್ನು ಮಾತನಾಡುವ ರಾಷ್ಟ್ರ ರಾಜ್ಯಗಳು ಕಂಡುಬರ್ತದೆ. ಇನ್ನು ರಾಜಸ್ಥಾನ ಡೆಸರ್ಟ್ ಹೊಂದಿರತಕ್ಕಂಥದ್ದು, ಅಲ್ಲೂ ಕೂಡ ಹಿಂದಿ ಭಾಷೆ ಮಾತನಾಡ್ತಾರೆ. ಇನ್ನು ಹರಿಯಾಣ ಹೋದರೆ ಹಿಂದಿ. ಪಂಜಾಬ್ಗೆ ಹೋದರೆ ಪಂಜಾಬ್ದಲ್ಲಿ ಚಂಡೀಗಢ ಮತ್ತು ಪಂಜಾಬ್ದಲ್ಲಿ ಇಂಗ್ಲೀಷ್ ಮತ್ತು ಪಂಜಾಬಿ ಎರಡನ್ನು ಮಾತನಾಡ್ತಾರೆ. ಇನ್ನು ಉತ್ತರಾಖಂಡಕ್ಕೆ ಹೋದರೆ ಅಲ್ಲೂ ಕೂಡ ಹಿಂದಿ ಭಾಷೆ. ಹಿಮಾಚಲ ಪ್ರದೇಶ ಹಿಂದಿ ಭಾಷೆ. ಇನ್ನು ಜಮ್ಮು ಕಾಶ್ಮೀರ್ ಆ್ಯಂಡ್ ಲಡಾಖ್ ಅಂತಕ್ಕಂಥ ಯೂನಿಯನ್ ಟೆರಿಟರಿಗಳಿರ್ತಕ್ಕಂಥದ್ದು. ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಡೋಂಗ್ರಿ ಭಾಷೆಯನ್ನು ಮಾತಾಡ್ತಾರೆ, ಇಂಗ್ಲೀಷ್ ಭಾಷೆ ಮಾತಾಡ್ತಾರೆ, ಹಿಂದಿ, ಕಾಶ್ಮೀರಿ, ಉರ್ದು ಭಾಷೆ. ಇನ್ನು ಲಡಾಖ್ಗೆ ಹೋದರೆ ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಗಳನ್ನು ಮಾತನಾಡುತ್ತಾರೆ. ಇನ್ನು ಭಾರತದ ಈಶಾನ್ಯ ತುದಿಗೆ ಬಂದರೆ ಸಿಕ್ಕಿಂ ಅನ್ನುವಂತಹ ರಾಜ್ಯದಲ್ಲಿ ಇಂಗ್ಲೀಷ್, ಲೆಪ್ಚಾ, ನೇಪಾಳಿ, ಸಿಕ್ಕಿಂ ಭಾಷೆಗಳನ್ನು ಮಾತನಾಡಿದ್ರೆ, ಇನ್ನು ಅಸ್ಸಾಂ ರಾಜ್ಯದಲ್ಲಿ ಅಸ್ಸಾಮಿ ಭಾಷೆಯನ್ನು, ಮೇಘಾಲಯದಲ್ಲಿ ಇಂಗ್ಲೀಷನ್ನು, ಅದರ ಜೊತೆಗೆ ಮಿಜೋರಾಂದಲ್ಲಿ ಮಿಜೋ ಭಾಷೆಯನ್ನು ಮಾತನಾಡ್ತಕ್ಕಂಥದ್ದು, ಅದರ ಜೊತೆಗೆ ಮಣಿಪುರದಲ್ಲಿ ಮಣಿಪುರಿ ಭಾಷೆಯನ್ನು ಮಾತನಾಡ್ತಕ್ಕಂಥದ್ದು, ನಾಗಾಲ್ಯಾಂಡ್ದಲ್ಲಿ ಇಂಗ್ಲೀಷ್, ಅರುಣಾಚಲ ಪ್ರದೇಶದಲ್ಲೂ ಕೂಡ ಇಂಗ್ಲೀಷನ್ನು ಮಾತಾಡ್ತಾರೆ. ಇನ್ನು ತ್ರಿಪುರಾದಲ್ಲಿ ತ್ರಿಪುರಿ ಭಾಷೆ, ಇಂಗ್ಲೀಷ್ ಭಾಷೆಯನ್ನು ಮಾತನಾಡುವಂತಹ ಆ, ಒಂದು ಪ್ರದೇಶಗಳು ಕಂಡುಬರ್ತದೆ. ಇದು ಒಟ್ಟು ಏನಂತಂದರೆ ಭಾರತ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳು ಮತ್ತು ಎಂಟು ಯೂನಿಯನ್ ಟೆರಿಟರಿಗಳಲ್ಲಿ ಮಾತನಾಡುವ ಭಾರತೀಯ ಭಾಷೆ ಅಂತ ನಾವು ಕರೀತಾ ಬರ್ತೇವೆ.